ಇದು ನೋಡ್ರೆ ಬಹುಶಃ ಅನ್ಯ ಧರ್ಮದವ ಇಲ್ಲಿ ಬಂದು ಸೇರ್ಕೊಂಡಿದ್ದ ನಮ್ಮ ಗ್ರಾಚಾರ್ಯ. ಅಂದ್ರೆ ನಾವು ಮಾತಾಡೋ ಶೈಲಿ ನೋಡ್ರೆ ನಮ್ಮ ಅಂತೋನಿ ಮಗ ಮಾರ್ಷಾಲ ಇದ್ದಾಗಿದ್ದಪ್ಪ. ಒಟ್ಟು ಎರಡು ಆಚಾರ್ಯರಿಗೆ ಹಿಡ್ದೇ ಹೋಯ್ತು. ಹಾ, ಕೋಲ್ ಒಳ್ಳೆ ಕೋಲ್ ಕೊಡು, ಹೊಟ್ಟೆ ಗಿಟ್ಟಿಗೆ ಅಂತ ಕೊಡ್ಬೇಡ. ಹಾ, ಹೇಗಿದ್ದ? ಎಂತ ಮಾರಾಯ ಕೋಲ್. ಹಾ. ಪಾಪವೇ ಮಾಡಿದ್ದಾದ್ರೂ ನನ್ನ ಜೀವನದಲ್ಲಿ ಐದುವರೆಗೆ ಗಳಿಗೆ ಕತೆ ಕೇಳಿದ ಪರಿಣಾಮ ಇಷ್ಟ ಆಯ್ತು. ಆದ್ರೆ ಒಂದು ಬಿಟ್ರೆ ಎಷ್ಟೋ ಜನ ಮಧ್ಯದಲ್ಲೇ ಎದ್ದು ಹೋಗ್ಬಿಟ್ರು, ಅವ್ರ ಕಥೆಯ.
ಏನು? ಅವರಿಗೆ.
ಅಯ್ಯೋ, ಬಿಟ್ಟೆ ಬಿಟ್ಟೆ ಬಿಟ್ಟೆ.
ಎಷ್ಟು ಬಿಟ್ರಿ, ಎಲ್ಲಿ ಬಿಟ್ರಿ, ಹೇಗೆ ಬಿಟ್ರಿ?
ಓ, ನಾ ಬಿಟ್ಟದ್ದು ಹುಡುಕ್ಲಿಕ್ಕೆ ಹೊದ್ದಾಗಿತ್ತ ನೀವು. ನಾ ಬಿಟ್ಟದ್ದು ಎಲ್ಲೆಲ್ಲೋ ಬಿಟ್ಟದ್ದಲ್ಲ, ಬಾಣ ಗುರಿ ಮುಟ್ತದೆ ಅಂತ ಲಕ್ಷ್ಯ ಇಟ್ಟು ಎಳೆದು ಬಿಟ್ಟದ್ದು ಹೌದು.
ಓ. ಬಾಣ.
ಬರೀ ಬಾಣ ಅಲ್ಲ, ಬ್ರಹ್ಮಾಸ್ತ್ರ ಮಂತ್ರಾಸ್ತ್ರ ಎಲ್ಲ ಬಿಟ್ಟೆ. ಕಾಲ್ಬುಡದಲ್ಲೇ ಬಿದ್ದದ್ದು ಬಿಟ್ಟರು ಹೋದದ್ದೆಲ್ಲೂ ಇಲ್ಲ. ಯಾಕೆ ಹೀಗೆ? ಚನ್ನಂ ಶಕ್ತಿ ಏನಾದ್ರೂ ಮಾಡಿ ಅವಳು ಹೊಂಡಕ್ಕೆ ಹಾಕಬೇಕು ಅಂತ ಅವಳು ಒಂದು ಸಮಾಧಿ ಮಾಡುವ ಅಂತ ಲೆಕ್ಕ ಹಾಕಿ ರಾತ್ರಿ ಕಷ್ಟ ಪಟ್ಟು ಕತ್ಲೆಯಲ್ಲಿ ಅವಳಿಗೆ ಬೇಕಾದ ಹೊಂಡ ತೆಗೆದೆ. ಬೆಳಿಗ್ಗೆ ಹೋಗಿ ನಾನೇ ಬಿದ್ದೆ. ಇದು ನಂಗೆ ವಿಚಿತ್ರ.
ಹೌದಪ್ಪ.
ನಾ ಏನೇ ಮಾಡಿದ್ರು ನಮ್ಮ ಕಾಲ್ಬುಡದಲ್ಲೇ ಬರ್ತದೆ ಬಿಟ್ಟರೆ ಅವಳಿಗೇನು ತಾಪತ್ರೆ ಆಗುವುದಿಲ್ಲ. ಅಲ್ಲಿ ಪತ್ರ ಬರೆದದ್ದು ಹೌದು, ಸೇನೆಯವರು ಬಂದದ್ದು ಹೌದು, ಗಡಿ ದಾಟಿ ಮುಂದೆ ಬರಲೇ ಇಲ್ಲ. ಅಲ್ಲೇ ಸ್ತಬ್ಧ ಚಿತ್ರರಾಗಿ ನಿಂತಿದ್ದಾರೆ. ಅವ್ರಿಗೇನು ರೋಗ ಬಡಿತು. ಈಚೆ ಕಡೆ ಉಂಟಲ್ಲ, ಶಸ್ತ್ರಾಸ್ತ್ರಕ್ಕೆ ಬೆಂಕಿ ಕೊಟ್ಟು ಬಿಡುವಂತ ಕಡ್ಡಿ ಕೀರ್ದೆ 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 ಬೆಂಕಿನೇ ಹತ್ತುದಿಲ್ಲ. ಯಾಕೆ ಹೀಗೆ ಯಾಕೆ ಹೀಗೆ ಅಂತ ನೋಡುವಾಗ ಭಟ್ರು ಹೇಳ್ದಾಗೆ ಅವಳು ದೈವದ ಅನುಗ್ರಹ ಇದ್ದದ್ದು ಹೌದಾ? ಮತ್ತೆ ಇಲ್ಲಪ್ಪ, ದೈವ ಅನುಗ್ರಹ ಅದೆಲ್ಲ ಸುಳ್ಳು. ಈ ಕಲಿಯುಗದಲ್ಲಿ ಯಾವ ಯುಗವೂ ಇಲ್ಲ. ಯಾಕೆ ಹೀಗಾಯ್ತು ನನಗೆ?
ಕೆಲವ ತಿಮ್ಮಣ್ಣ, ನೀಚ, ಅಧಮ,
ಯಾವುದು ಯಾವುದೋ ಮಾನಸಿಕ ಅಸ್ವಸ್ಥ.
ಪಾಪಿ, ಬ್ರಾಹ್ಮಣರ ಕುರಿತು ಅಲ್ಲಸಲ್ಲದ ಮಾತುಗಳನ್ನಾಡ್ತಾ ಇದ್ದೆ.
ಹ? ಏನ ಏನ ಯಾರ?
ಇದು ನೀನು ಬೀದಿ ಬೀದಿಯ ಹುಚ್ಚನಾಗಿ ಅಲೆಯುತ್ತೆ.
ಹ,
ಇಷ್ಟೆಲ್ಲ ಮಾತನಾಡುವವರು ಯಾರೆಂದು ಭಾವಿಸಿದ್ದೆ?
ಯಾವನ ನೀನು?
ಹರನಗಣ.
ಹರನಗಣ, ಕೆಟ್ಟ ಸ್ವರದ ಹರನಗಣವಾದು. ಆ ಸ್ವರ ನೋಡ್ರಿ, ಯಾರೋ ಗಂಟ್ಲು ಹೊತ್ತದಾಗ ಉಂಟು. ಈಗ ದೈವವಾಣಿ ಅಂತ ಒಂದು ಮಾತುಂಟು, ದೇವಲಿಪಿ ಅಂತುಂಟು, ದೈವವಾಣಿ ಅಂತುಂಟು.
ಹೌದು. ಹ್ಮ್.
ಅದು ನೇರ ನೋಡ್ಲಿಕ್ಕೆ ಸಿಗದೆ ಹೋದ್ರು ಈ ಯಕ್ಷಗಾನದಲ್ಲಿ ಆದಿಮಾಯೆ ಮಾಡಿದವರು ತ್ರಿಮೂರ್ತಿಗಳನ್ನು ಸಂಬೋಧನೆ ಮಾಡುವುದು ಹೇಗೆ?
ಹಾ.
ಓಂಕಾರ ರೂಪವಾಗಿ ಹೇಳುವುದು.
ಹ್ಮ್.
ಮಗನೇ ಬ್ರಹ್ಮ, ಆ ಶ್ರುತಿ, ಆ ಶೈಲಿ, ಅದು ದೇವವಾಣಿ ಅಂತ ಹೇಳ್ಬೋದು.
ಹ್ಮ್.
ಇದು ನೋಡ್ರೆ ಬಹುಶಃ ಅನ್ಯ ಧರ್ಮದವ ಇಲ್ಲಿ ಬಂದು ಸೇರ್ಕೊಂಡಿದ್ದ ನಮ್ಮ ಗ್ರಾಚಾರ್ಯ. ಒಂದೇ ನಾವು ಮಾತಾಡೋ ಶೈಲಿ ನೋಡ್ರೆ ನಮ್ಮ ಅಂತೋನಿ ಮಗ ಮಾರ್ಷಾಲ ಇದ್ದಾಗಿದ್ನಪ್ಪ.
ಏ ಪಾಪಿ, ಅಪಹಾಸ್ಯ ಮಾಡುತ್ತೆ. ಇದು ನಿನ್ನ ಪಾಪದ ಕೊಡ ತುಂಬುತ್ತಾ ಇದೆ.
ಹೌದಪ್ಪ, ಅಪಹಾಸ್ಯ ಅಂತ ಸರಿ ಹೇಳುವುದಿಲ್ಲ ಪುಣ್ಯಾತ್ಮ. ಅಪಹಾಸ್ಯ ಮಾಡ್ತಾ ಅಂದ್ರೆ ಅಪ್ಪನು ಮಾಡ್ತಾ ಮಗನೂ ಮಾಡ್ತಾ, ಅನುಕೂಲ ಇದ್ರೆ ಇಬ್ಬರು ಹಾಸ್ಯ ಮಾಡ್ತಾರೆ, ನಮಗಾಗುದೇನು? ನಿಜವಾದ ಹರಗಳ ಹೌದು ಅಂತ ಆದ್ರೆ ಬರ್ಲಿ ನೋಡುವ.
ಭೀಕರ ತಾಕಂಡು ಹೆದರಿ ಬೆದರಿದನು ಬೆದರಿದನು ಬೆದರಿದನು. ಕೋಳಿ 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 ಕೋಳಿ.
ಕೋಳಿ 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 ಕೆಟ್ಟ ಕೋಳಿ ಅದು. ನವಲಕ್ಕಿ ನವಲಕ್ಕಿ ನೋಡು.
ನವಿಲು ನವಿಲು ನವಿಲು. ಹಾ.
ಅಯ್ಯೋ, ಒಂದ್ಸಲ ಕೋಳಿ, ಒಂದ್ಸಲ ನವಲು, ಒಂದ್ಸಲ ನರಿ, ಯಾವ್ದು ನೋಡಿದ್ರು ಮತ್ತೊಂದು ಆಗಿರ್ತದೆ.
ಹಾ. ಹ್ಮ್. ಹ್ಮ್.
ಇಲ್ಲಿ ನಿಲ್ಲುವುದೇ ಅಪಾಯ ಭಾಗವತ್ರೆ.
ಬಿಟ್ಟ ಬಾಣ ಗುರಿಯನೆಂದು ಶಿವರಾನಿಧಿ ತಕ್ಕನೆಡೆಗೆ ದಾನಿ ಎಂಬ ಕಾಲ ಒದಗಿದೆ. ತಪ್ಪು ಸಾವಿರ ದೈವ ಕಾಯುದು ಒಪ್ಪಿ ಬಾಳಿರಣ್ಣ. ತಪ್ಪು ಸಾವಿರ ದೈವ ಕಾಯುದು, ತಪ್ಪು ಸಾವಿರ ದೈವ ಕಾಯುದು ಒಪ್ಪಿ ಬಾಳಿರಣ್ಣ, ಕಾಯುದು ಒಪ್ಪಿ ಬಾಳಿರಣ್ಣ. ಉಪ್ಪರಿಗೆ ಎರುಣ ಕಳೆಯುತ ಕೈಯಲ್ಲಿ ಕೊಡುವನಣ್ಣ, ಒಪ್ಪರಿಗೆ ಎರುಣ ಕಳೆಯುತ ಕೈಯಲ್ಲಿ ತಿಪ್ಪು ಕೊಡುವನಣ್ಣ, ಕೈಯಲ್ಲಿ ತಿಪ್ಪು ಕೊಡುವನಣ್ಣ.
ಕೈಯಲ್ಲಿ ಚಿಪ್ಪು ಕೊಡುವನಣ್ಣ. ಅರೆಮರುಳಂತಾದ ತಿಮ್ಮಣ್ಣ, ಅರೆಮರುಳಂತಾದ, ಅರೆಮರುಳಂತಾದ ತಿಮ್ಮಣ್ಣ, ಅರೆಮರುಳಂತಾದ ತಿಮ್ಮಣ್ಣ, ಅರೆಮರುಳಂತಾದ. ಬೀದಿಯಲೆ ಸದೆ ಬಿಡಮಣ್ಣ, ಬೀದಿ ಬೀದಿಯಲೆ ಸದೆ ಬಿಡಮಣ್ಣ, ಬೀದಿಯಲೆ ಸದೆ ಬಿಡಮಣ್ಣ. ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ. ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ, ನೀರ ಕುಡಿಯಲೇಬೇಕಣ್ಣ. ತಪ್ಪು ತಿಳಿದ ಮೇಲೆ ಶಿಕ್ಷೆ ಪಡೆಯಲೇಬೇಕಣ್ಣ. ತಪ್ಪು ತಿಳಿದ ಮೇಲೆ, ತಪ್ಪು ತಿಳಿದ ಮೇಲೆ ಸತ್ಯ ಒಪ್ಪಿ ಬಾಳಿರಣ್ಣ, ಸತ್ಯ ಒಪ್ಪಿ ಬಾಳಿರಣ್ಣ. ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ, ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ ತಿಮ್ಮಣ್ಣ, ಅರಿಮರುಳಂತಾದ. ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಬಡವನಾದ. ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಬಡವನಾದ, ಕರ್ಮ ಉಂಡು ಬಡವನಾದ. ರೂಢಿಯ ಜನಮನ ನೊಂದ ಶಾಪದೊಳು ಮಿಂದು ಹುಚ್ಚನಾದ. ರೂಢಿಯ ಜನಮನ ನೊಂದ ಶಾಪದೊಳು ಮಿಂದು ಹುಚ್ಚನಾದ. ಮೀರುವ ತಿರುಗನಾಗಿ ಹೋದ, ಮೀರುವ ತಿರುಗನಾಗಿ ಹೋದ. ಅರೆಮರುಳಂತಾದ ತಿಮ್ಮಣ್ಣ, ಮರುಳಂತಾದ, ಅರೆಮರುಳಂತಾದ ತಿಮ್ಮಣ್ಣ, ಅರೆಮರುಳಂತಾದ ತಿಮ್ಮಣ್ಣ, ಅರೆಮರುಳಂತಾದ. ಮರುಳ.
ನಾನು ಎಲ್ಲೇ ಹೋಗ್ಲಿ, ಎಲ್ಲೇ ಬರ್ಲಿ, ನನ್ನ ನೋಡಿದವರೆಲ್ಲ ಹೇಳುವುದೇ ಬೇರೆ.
ಓ. ಹ್ಮ್.
ಹುಚ್ಚ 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 ಹುಚ್ಚ, ಅರೆ ಮರಳ, ಇಡೀ ಮರಳ, ಅವರವರೇ ಹೇಳಿ ಕಂಡಾಗ ಹೇಳ್ತಾರೆ.
ಮುಚ್ಚ. ಹ್ಮ್. ಹ್ಮ್. ಹ್ಮ್.
ನನಗೆ ಹುಚ್ಚಿಡ್ದದು ಹೌದಾ?
ಅಲ್ವಾ?
ನಾ ಮರಳಿಲ್ಲ ಹೌದು ಅಂತ ಆದ್ರೆ ನಾ ಕುಡಿದ್ರೆ ಹುಚ್ಚಿಕೊಂಡಿದ್ದ ಹುಚ್ಚಿಕೊಂಡಿದ್ದ ಅಂತಾರೆ. ನಾ ಕುಡಿದ್ರೆ ನಂಗೆ ಬಾರಿಸೋರು ಇಲ್ವಾ, ಹಾಡುವವರು ಇಲ್ವಾ, ಅವರೆಲ್ಲ ಹುಚ್ಚಿರ?
ಹ್ಮ್. ಬರೋಬರ್. ಇದ್ದಾರೆ. ಜ ಜ ಜ.
ಅಯ್ಯೋ, ಅವರು ಸಂಭವ ಹುಚ್ಚರು.
ಆ.
ಅಪರೂಪಕ್ಕೆ ಬಂತ ಹಾಡಿದ್ರು ಅವರು ದೇವರಂತ.
ಹೌದಾ?
ನಾವಿಲ್ಲೇ ಇದ್ಕೊಂಡು ಹುಚ್ಚಿ ನಾವು ಬೇಕಾ?
ಹ್ಮ್ ಹ್ಮ್
ಆದ್ರೆ ಒಂದು ಹಸುವೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ, ತುತ್ತು ಅನ್ನಕ್ಕೆ ಗತಿ ಇಲ್ಲ.
ಹ್ಮ್ ಹ್ಮ್
ಯಾರ್ದಾರು ಮನೆಗೆ ಹೋಗಿ ಕೇಳಿದ್ರೆ ಸಾಕು, ಏ ನೀ ಮಾಡಿದ್ದ ಅನುಭವಿಸ್ತಾ ಇದ್ದೆ ಪಾಪಿ, ನಿನ್ಗೆ ಹಾಗೆ ಆಗಬೇಕು ಅಂತ ಬಾಯಿಗೆ ಬಂದ ಒಯ್ತಾರೆ, ನಂಗೆ ಹೊಡಿಲಿಕ್ಕೆ ಬರ್ತಾರೆ.
ಹ್ಮ್
ನಂಗೆ ಹೊಡಿಲಿಕ್ಕೆ ಬಂದ್ರೆ ನಾವು ಓಡುದು.
ಹ್ಮ್
ಈ ಗೋಳು ಯಾರಿಗಾದ್ರೂ ನಂಗೆ ಎಂತ ಆಗಿದೆ ಅಂತ ಆಗ ಹೇಳುದು, ನಾ ಚಂದ ಇಲ್ವಾ?
ಹ್ಮ್ ಚಂದ
ಚಂದಿದ್ರು ನಂಗೆ ಹಾಗೆ ಹೇಳುದು ಯಾಕೆ?
ಹೌದು.
ಏನ ಏನು ಮಾಡ್ಲಿಕ್ಕೂ ಇಲ್ಲ.
ಹ್ಮ್ ಹ್ಮ್
ಆಗ ಒಂದು ಭಟ್ರ ಕಳಿಸ್ದೆ, ಭಟ್ರ ಕಳಿಸಿಬಿಟ್ಟೆ.
ಭಟ್ರಿಗೆ ಕಲಿಸು. ಹ್ಮ್
ಆಮೇಲೆ ನಮ್ಮ ಶೆಟ್ರು ಕಳಿಸ್ದೆ, ಚನ್ನಶೆಟ್ಟಿ ಕಳಿಸ್ದೆ, ಶಿವಶೆಟ್ಟಿ ಕಳಿಸ್ದೆ, ಚನ್ನಮ್ಮ ಶೆಟ್ಟಿ ಕಳಿಸ್ದೆ.
ಶೆಟ್ರಿಗೆ. ಹೌದಪ್ಪ. ಹ್ಮ್ ಹ್ಮ್
ನಾನು ಕಲ್ತೆ,
ಹೌದಾ?
ನಾನು ಕಲ್ತೆ. ಇಲ್ಲ ಹೀಗೆ ಮುಂದೆ ಹೋಗ್ತೆ, ಮುಂದೆ ಹೋಗುದು, ಏನ್ ಮಾಡುದು?
ನೋಡು ನೋಡು. ಹ್ಮ್
ಒಟ್ಟು ಎರಡು ಆಚಾರ್ಯರಿಗೆ ಹಿಡ್ದೇ ಹೋಯ್ತಾರೆ.
ಹ್ಮ್
ಏನ್ ದೇವ್ರಿ, ಇಬ್ರು ಸೇರ್ಕ ಮಾತಾಡೋದು ನೋಡಿದ್ರ ಭಯಂಕರ ಇವರ ಪಾಂಡಿತ್ಯ.
ಹ್ಮ್
ಅಯ್ಯಯ್ಯೋ. ಏ ಅಜಿತಾ, ಏನ್ ನೋಡ್ತೀನಿ ನೀನು? ಕೋಲ್ ಹಿಡ್ಕೊಂಡು ಸಂತಿಯ? ಕೋಲ್ ನಂಗೆ ಹಿಡ್ಕೊಳ್ಳಿಕ್ ಬರೋದಿಲ್ವಾ? ಏನ್ ಬಾರ್ಸ್ಲಿಕ್ಕೆ ನಂಗೆ ಬರೋದಿಲ್ವಾ? ನೀ ಹುಟ್ಲಿಲ್ವಾ ಏನೋ? ಮೊದ್ಲೇ ಬಾರಿಸಿದ್ದೆ ನಾನು. ನಾ ಬಿಡ್ಲಿಕ್ಕಾಗಿ ನೀನು ಈಗ ಒಂದ್ ಜನ. ಹಾ, ನಾನು ಬಾರಿಸ್ತೇನ ನೋಡುವ. ಹಾ, ಕೋಲ್ ಒಳ್ಳೆ ಕೋಲ್ ಕೊಡು, ಹೊಟ್ಟೆ ಗಿಟ್ಟಿಗೆ ಅಂತ ಕೊಡ್ಬೇಡ. ಹಾ, ಹೇಗಿದ್ದ ಎಂತ ಮಾರಾಯ ಕೋಲ್. ಹಾ, ಹೆದರ್ದೆ ನೀನ? ನಂಗಂತಾಯ್ತಾ? ನಂಗೆ ನೋಡು, ನೀ ಇದ್ರು ಅಷ್ಟೇ, ಅವನಿದ್ರು ಅಷ್ಟೇ, ನಮ್ಗೇನ್ ತಾಪತ್ರ ಇಲ್ಲ. ಯಾರಿದ್ರು ನಮ್ದೊಂದೇ, ನಮ್ದು ಅದೆಲ್ಲ ಇಲ್ಲ.
ಹ್ಮ್ ಹೇಳಿ.
ಭಗವತ್ರ ನಾವೊಂದು ಪದ್ಯ ಹೇಳ, ಬೇಸರ ಇಲ್ಲ ನಿಮ್ಗೆ? ಅಲ್ಲ, ಶೀಟ್ ಮಾಡ್ಕೊಂಡು ಹೋಗುದಿಲ್ಲಲ್ಲ. ಮೂರು ಮೂರು ಜನ ಇದ್ರು ನಾವು ಪದ್ಯ ಹೇಳೋದು. ನೋಡುವ. ಅಜಿತನೆಂಬಾವ ಸ್ವಾಮಿನ ಇಲ್ಲ. ಉಂಟಾ? ಅಜಿತ ಎಂಬವನು ನೀನು ಕಲ್ತೋಡಿನಿಂದ ಕಾಲಕ್ಕೆ ಬಂದವನು, ಕಲ್ತೋಡಿಂದ ಕಾಲಕ್ಕೆ ದುರ್ಕಂಡು ಬಂದವನು. ಮನೆಯಲ್ಲಿ ಮನೆ ಕೊಂಡು ಪಾಸುತ್ತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡು ಪಾಸುತ್ತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡ ಬಾಸುತ್ತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡ ಬಾಸುತ್ತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡ ಬಾಸುತ್ತ ಚಂಡೆ ಕಲ್ತು. ಹಂಗೆ ದುರ್ಸ ಕೈ ಕಾಲ ಹಿಡ್ಕೊಂಡು ಬಂದೆ ಏನು ಅಜಿತ?
ಯಾರೆ ಮರುಳಂತಾದ ನಿಮ್ಮಣ್ಣ, ಯಾರೆ ಮರುಳಂತಾದ.
ಅಣ್ಣ ಬಂದು
ಏ ಹುಚ್ಚ ಅಣ್ಣನು, ಇದು ಸ್ತ್ರೀಲಿಂಗ.
ಏನು? ನಾನಂಬುದಿಲ್ಲ.
ಯಾಕೆ?
ತೋರ್ಸು, ಯಾವ ಲಿಂಗ ತೋರ್ಸು ನೋಡುವ.
ಏಯ್
ಹಾ,
ತೋರಿಸು, ಮೇಲ್ನೋಟಕ್ಕೆ ನೋಡ ಚಂದ.
ತೋರ್ಸುದಿಲ್ವಾ? ಅಯ್ಯ ಚಂದ.
ಆ ಉಮ್ಮ ಆ ಉಮ್ಮಲ್ಸಿ ಮೊಳ್ಳ ನಿನಗೆ.
ಯಾಕೆ ಬಂದೆ ಮಳ? ಮಳ ನೀ ಯಾಕೆ ಬಂದೆ ಇಷ್ಟೊತ್ತಿಗೆ? ನಿಮ್ಮ ಹೇಳ್ತೀಯ?
ಆ ಇಲ್ಲ ಏ ಹುಚ್ಚ ಹುಚ್ಚಿಟ್ಕೊಂಡು ಊರು ಊರು ತಿರುಗಾಟ ಮಾಡ್ತಾ ಇದ್ದೆ.
ಹ ಹ
ನಿನ್ನನ್ನು ಹೀಗೆ ಬಿಟ್ಟದ್ದೇ ಹೌದು ಅಂತ ಆದ್ರೆ ಊರಿನವರಿಗೆ ಹುಚ್ಚಿಡಿಸ್ತಿ. ಆದ್ದರಿಂದ ದಾರಿಗಡ್ಡ ಬಂದ ನನ್ನ ಬಳಿದ.
ಊರನ್ನು ಸೆಳೆಸಿದ ಹಬೆಯ.
ಅಯ್ಯೋ ಬ್ರಾಹ್ಮಣರೇ,
ತಿಮ್ಮಣ್ಣ ಸಾಕು ನೋಡು, ಈಗಷ್ಟೇ ಶುದ್ಧಾಗಿ ಬಂದೆ.
ಬ್ರಾಹ್ಮಣರೇ, ನೀವು ಶುದ್ಧ ಆದ್ರೂ ಮತ್ತೊಂದ್ಸಲ ಸ್ನಾನ ಮಾಡುವಂತಿಲ್ಲ.
ಮತ್ತೆ ಈ
ಎಷ್ಟೆಲ್ಲ ಶುದ್ಧ ಆದ್ರೂ ಸ್ನಾನ ಮಾಡ್ಲೇಬೇಕು ನೀವು.
ಆಯ್ತು ಆಯ್ತು.
ಬ್ರಾಹ್ಮಣರೇ, ಮೊದಲು ನೀವು ಕ್ಷಮಿಸಿದ್ದೇನೆ ಅಂತ ಹೇಳುವವರೆಗೂ ನಿಮ್ ಕಾಲ್ ಬಿಡುವುದಿಲ್ಲ, ಕಾಲ್ ಬಿಡುವುದಿಲ್ಲ.
ಹ್ಮ್ ಹ್ಮ್ ಅಯ್ಯೋ, ದೇವರೇ ಕ್ಷಮಿಸಿದ್ದಾನೆ, ನಾವೆಲ್ಲ ಯಾರೋ?
ದೇವರು
ನಿನ್ನನ್ನು ಕ್ಷಮಿಸ್ತಿಲ್ವ ನೋಡು.
ಸ್ವಾಮಿ, ನೀವು ಹೇಳಿದ್ರು ನನಗೆ ನಂಬುಗೆ ಬರುವುದಿಲ್ಲ.
ಯಾಕೋ?
ನಾನು ಮಾಡಿದಂತ ಪಾಪ ಅಷ್ಟಿಷ್ಟಲ್ಲ ಸ್ವಾಮಿ.
ಇಲ್ಲವೋ, ನೀನು ಪುಣ್ಯ ಮಾಡಿದ್ದಿ ಸ್ವಲ್ಪ.
ಇಲ್ಲ, ಯಾಕೆ ಹೇಳ್ತೇನೆ ಕೇಳಿ.
ಹ್ಮ್
ಬ್ರಾಹ್ಮಣೋತ್ತಮರು ಅಂತ ಹೇಳಿದ್ರು, ಭೂಲೋಕದಲ್ಲಿ ದೇವರು ಓಡಾಡುವ ದೇವರು ಅಂತ ಹೇಳಿದ್ರು.
ಹ್ಮ್
ಹಾಗಂತ ನಮ್ಮ ಮನಸ್ಸಿನಲ್ಲಿರುವುದು ಬೇರೆ ತಾನೇ.
ಹ್ಮ್ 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 ಹ್ಮ್
ಹಾಗಾಗಿ ನನ್ನ ಧೂರ್ತ ಬುದ್ಧಿಯಿಂದಾಗಿ ನಿಮ್ಮನ್ನು ಕೆಣಕಿದೆ, ಆಡಬಾರದೆ ಹೋದಂತ ಮಾತನಾಡಿದೆ.
ಸರಿ. ಹಾ.
ಬರೇ ನಿಮ್ಮ ನಿಂದೆ ಅಷ್ಟೇ ಅಲ್ಲ, ದೈವ ನಿಂದೆಯನ್ನು ನಾನು ಮಾಡಿದ್ದೇನೆ.
ಹ್ಮ್ ಹ್ಮ್
ದೈವ ನಿಂದೆಯೋ ಬ್ರಾಹ್ಮಣ್ಯದೋ ನಿಂದೆಯೋ ಎರಡರಲ್ಲಿ ಒಂದು ಮಾಡಿದವನು ಉದ್ಧಾರ ಆಗುವುದಿಲ್ಲ.
ಹ್ಮ್
ಎರಡೂ ಮಾಡಿದ ಪಾಪದ ಫಲವಾಗಿ ನನಗೇನಾಯ್ತು ಅಂತ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಬುದ್ಧಿ ಸ್ಥಿಮಿತವನ್ನು ಕಳ್ಕೊಂಡೆ.
ಹ್ಮ್
ಮಾತಾಡ್ತಾ ಮಾತಾಡ್ತಾ ಜೋರಾಯ್ತು ಅಂತ ಹೇಳಿದ್ರೆ ಎಷ್ಟು ಮಾತಾಡಿದ್ರು ನಿಲ್ಲಿಸಲೇ ಇಲ್ಲ.
ಹ್ಮ್
ಹಾಗೆ ಹೋಗ್ತಾ ಹೋಗ್ತಾ ಬಟ್ಟೆ ಮೇಲಿನ ಪರಿವೇ ಇಲ್ಲ ನನಗೆ.
ಹ್ಮ್
ತುತ್ತನ್ನಕ್ಕೆ ಗತಿ ಇಲ್ಲದೆ ಊರ ಮೇಲೆ ಸುತ್ತದೆ ಪೆಟ್ಟು ತಿಂದೆ.
ಹ್ಮ್
ಏನಾಯ್ತು ಅಂತ ಗೊತ್ತಿಲ್ಲ, ಕೊನೆಗೆ ಏನೂ ಗೊತ್ತಿಲ್ಲ ನನಗೆ.
ಹ್ಮ್ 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 ಹ್ಮ್
ಆ ಸ್ಥಿತಿ ಬಂತು. ಈಗ ಕಣ್ಣು ಬಿಟ್ಟು ನೋಡುವಾಗ ನನ್ನ ಎದುರು ನೀವಿದ್ದೀರಿ.
ನೋಡು, ನೀನು ಮಾಡಿದ ಪುಣ್ಯದಿಂದ ಇಲ್ಲಿಗೆ ಬಂದು ಬಿದ್ದೆ, ತೀರ್ಥವನ್ನು ಹಾಕಿದಾಗ ನಿನಗೆ ಸರಿಯಾಯ್ತು.
ಹಾ, ಬಹುಶಃ ನೀವೊಬ್ಬರೇ ಪ್ರಪಂಚದಲ್ಲಿ, ಮತ್ತೆ ಯಾರೂ ಹೇಳಲಿಕ್ಕಿಲ್ಲ.
ಇಲ್ಲ, ನೀನು ಪುಣ್ಯ ಮಾಡಿದ್ದು ನಿನಗೆ ಗೊತ್ತಿಲ್ಲ ಹೇಗೆ ಅಂತ ಕೇಳು.
ಏನು?
ಆ ದಿನ 5.5 ಗಳಿಗೆಗಳ ಕಾಲ ನಂದಿಕೇಶ್ವರನ ಮಹಾತ್ಮೆಯನ್ನು ಹೇಳುವಾಗ ನೀನು ಕೇಳಿದೆಯೋ ಇಲ್ವೋ?
ಹಾ, ಹೌದು, ಕೇಳಿದವರು.
ಅದೇ ಪುಣ್ಯ ಅಲ್ವೇನೋ?
ಹಾಗಾಗಿ ಇಲ್ಲಿ ಬಂದು ಬಿದ್ದೆ.
ಸರಿಯಾಯ್ತು ನಿನಗೆ,
ತೀರ್ಥ ಪ್ರೋಕ್ಷಣೆ ಮಾಡಿದಾಗ
ನಿನಗೆ ಸರಿಯಾಯ್ತು.
ಪಾಪವೇ ಮಾಡಿದ್ದಾದ್ರೂ ನನ್ನ ಜೀವನದಲ್ಲಿ 5.5 ಗಳಿಗೆ ಕತೆ ಕೇಳಿದ ಪರಿಣಾಮ ಇಷ್ಟ ಆಯ್ತು. ಆದ್ರೆ ಒಂದು ಬಿಟ್ರೆ ಎಷ್ಟೋ ಜನ ಮಧ್ಯದಲ್ಲೇ ಎದ್ದೋಗ್ಬಿಟ್ರು ಅವ್ರ ಕಥೆಯ.
ಏನು, ಅವರಿಗೆ ಅರ್ಧವಾದರೂ ಪುಣ್ಯ ಸಿಗುತ್ತದೆ.
ಹಾ ಹಾ, ಅರ್ಧ ಕತೆ ಕೇಳಿದ್ರೆ ಅರ್ಧ ಪುಣ್ಯ.
ಪೂರ್ತಿ ಪುಣ್ಯ ಬರ್ಬೇಕೋ ಈ ಕ್ಷೇತ್ರಕ್ಕೆ ಬಂದು ದರ್ಶನ ಮಾಡಿದ್ರೆ ಆಯ್ತು.
ಹಾ,
ಇಲ್ಲ ಇನ್ನೊಂದು ಸಲ ಕ್ಷೇತ್ರ ಮಹಾತ್ಮೆಯನ್ನು ಕೇಳಿದ್ರೆ ಸರಿಯಾಗುತ್ತದೆ.
ಅಷ್ಟೇ. ನಿಜವಾಗಿ ಅವರಿಗೆ ಇನ್ನೂ ಪುಣ್ಯ ಗಳಿಸ್ಲಿಕ್ಕೆ ಮತ್ತು ಅವಕಾಶ ಉಂಟು.
ನಾವು ಕೇಳ್ಕೊಳ್ಳೋ ದೇವರು.
ನನ್ನ ಜೀವನದಲ್ಲಿ ನಾನು ಪಾಪವನ್ನೇ ಗಳಿಸಿದ್ದು, ಪುಣ್ಯ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಇದೇ ಒಂದು ಪುಣ್ಯದಿಂದ ನನ್ನ ಪರಿಸ್ಥಿತಿ ಇಲ್ಲಿಗೆ ಬಂತು.
ಹೌದು.
ನಿಮ್ಮ ಹತ್ರ ಬೇಡಿಕೊಳ್ಳೋದಿಷ್ಟೇ, ಮಾಡಿದ ತಪ್ಪು ತಪ್ಪೇ ಸ್ವಾಮಿ, ಅದನ್ನು ಸರಿ ಮಾಡಿಕೊಳ್ಳಿಕ್ಕೆ ಇನ್ನಾಗ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಪಶ್ಚಾತ್ತಾಪದಿಂದ ನಾನು ಮಾಡುವುದೇನು ಗೊತ್ತಾ?
ಹ್ಮ್
ಉಳಿದ ನನ್ನ ಶೇಷಾಯುಷ್ಯ ಈ ಕಟ್ಟಿಸಿದ ದೇವಸ್ಥಾನದಲ್ಲಿ ದೇವರ ಸೇವೆ ಮಾಡ್ಕೊಂಡಿರ್ತೇನೆ.
ಹ್ಮ್ ಒಳ್ಳೆಯದಪ್ಪ, ಇನ್ನು ಮುಂದಾದ್ರೂ ನೀನು ಬದುಕಬೇಕು, ಇನ್ನೊಬ್ಬರನ್ನು ಬದುಕುವುದಕ್ಕೆ ಅವಕಾಶ ಮಾಡಿಕೊಡು.
ಅದೊಂದು ಅವಕಾಶ ಕೊಡಿ, ಅದು ಮಾಡೇ ಮಾಡ್ತೇನೆ ಸ್ವಾಮಿ.
ಸರಿ ಸರಿ ಸರಿ.
ಅಮ್ಮ ಇದು ನಿಮ್ಮ ಮುಖ ಎಷ್ಟು ಗಾಂಭೀರ್ಯವೋ ನಿಮ್ಮ ಮನಸ್ಸು ಅಷ್ಟೇ ಗಾಂಭೀರ್ಯ ಹೌದು.
ತಿಮ್ಮಣ್ಣ,
ಚಾಂಚಲ್ಯ ನಿಮ್ಮ ಮನಸ್ಸಿನಲ್ಲಿ ಇಲ್ಲ ತಾಯಿ. ನಿರ್ಧಾರ ಉಂಟು, ನಿರ್ಣಯ ಉಂಟು, ಲೋಕ ಕಲ್ಯಾಣಕ್ಕಾಗಿ ಊರಿಗಾಗಿ ಸ್ವಾರ್ಥ ಇಲ್ಲದೆ ಹೋದಂತಹ ಚನ್ನಮ್ಮ ಶೆಡ್ತೀರ್ ನೀವು ಎನ್ನುವುದು ಗೊತ್ತಿದ್ದು ನಿಮ್ಮನ್ನು ಕೆಣಕಿದೆ ನಾನು. ಎಲ್ಲಿವರೆಗೆ ಅಂತ ಹೇಳಿ ರಾಜ್ಯದಲ್ಲಿ 1ಕ್ಕೆ 9 ಮಾಡಿ ಹೇಳಿ ನಾನು ಆ ರೀತಿ ಚಿತ್ರಹಿಂಸೆ ನಿಮ್ಗೆ ಕೊಡ್ತೇನೆ ಅಂತ ಸಂತೋಷ ಪಟ್ಟೆ. ನನ್ನಿಂದ ಅದು ಆಗ್ಲಿಲ್ಲ. ಹಾಗಂತ ನಾನು ಅದು ಮಾಡಿದ ಫಲವಾಗಿ ನೀವು ದಿವಸದಿಂದ ದಿವಸಕ್ಕೆ ಮೇಲಕ್ಕೆ ಹೋದ್ರಿ ಬಿಟ್ಟರೆ ನೀವು ಹೊಂಡಕ್ಕೆ ಹೋಗ್ಲಿಲ್ಲ. ನಾನು ಅಧಪತನದ ದಾರಿಯನ್ನೇ ತುಳಿದೆ. ಅಸೂಯೆ ನಮ್ಮನ್ನೇ ಸುಡ್ತದೆ ಎನ್ನುವುದಕ್ಕೆ ನಾನು ಸಾಕ್ಷಿ ಆಗ್ಬಿಟ್ಟೆ ತಾಯಿ. ಆದರೆ ನಾನು ವಿಚಾರ ಮಾಡಬೇಕಿತ್ತು ನಿಮ್ಮ ಬಗ್ಗೆ. ಜನ್ಮ ಕೊಟ್ಟ ತಂದೆ ತಾಯಿಯನ್ನು ನೋಡದೆ ಹೋದಂತ ಮಕ್ಕಳು ಈ ಪ್ರಪಂಚದಲ್ಲಿ ಎಷ್ಟು ಜನ ಇಲ್ಲ. ಬಾಲ್ಯದಿಂದ ನಮ್ಮನ್ನು ಚಿಕ್ಕವರಿದ್ದವರನ್ನು ದೊಡ್ಡವರಾಗಿ ಮಾಡಿ ನಮಗೆ ವಿದ್ಯೆ ಬುದ್ಧಿ ಕೊಟ್ಟು ಒಂದು ಸ್ಥಾನ ಗಳಿಸುವುದಕ್ಕೆ ಕಾರಣ ತಂದೆ ತಾಯಿ ಅಂತ ಹೇಳುವಂತ ಸತ್ಯವನ್ನು ಮರೆತು ಪಾಪ ಅನಾಥಾಶ್ರಮಕ್ಕೆ ಸೇರಿಸುವ ಮಕ್ಕಳು ಎಷ್ಟೋ ಜನ ಇದ್ದಾರೆ ತಾಯಿ. ಅಂಥದ್ರಲ್ಲಿ ಕೊಳದ ಬೈಲ ಪ್ರತಿಯೊಬ್ಬರೂ ನಿಮ್ಮನ್ನು ತಾಯಿ ಅಂತ ಗೌರವಿಸ್ತಾರೆ ಅಂತ ಆದ್ರೆ ನಿಮ್ಮ ಮನಸ್ಥಿತಿ ಎಷ್ಟು ಒಳ್ಳೇದು ಹೇಳುವುದನ್ನ ಅರ್ಥ ಮಾಡಿಕೊಳ್ಳಿಲ್ಲ. ಹಾಗಾಗಿ ಅನುಭವಿಸಬಾರದೆ ಹೋದದ್ದೆಲ್ಲ ಅನುಭವಿಸಿದೆ ತಾಯಿ. ನಿಮ್ಮನ್ನು ಕೇಳ್ಕೊಳ್ಳುವುದಿಷ್ಟೇ, ನಾನು ಮಾಡಿದ ಎಲ್ಲಾ ತಪ್ಪನ್ನು ನಿಮ್ಮ ಹೊಟ್ಟೆಗೆ ಹಾಕೊಂಡು ನಾನು ಕ್ಷಮಿಸಬೇಕು.
ತಿಮ್ಮಣ್ಣ, ಹಾಗೆಲ್ಲ ಹೇಳಬೇಡ.
ಹ್ಮ್ ಹ್ಮ್
ಯಾಕೆಂದ್ರೆ ವ್ಯಕ್ತಿ ತಪ್ಪು ಮಾಡುವುದು ಸಹಜವೇ.
ಹ್ಮ್
ಆ ತಪ್ಪಿನ ಅರಿವಾಗಿ ಪುನಃ ಅಂತಹ ತಪ್ಪನ್ನ ಮಾಡದಿರುವುದೇ ಮಾನವೀಯ ಲಕ್ಷಣ.
ಹ್ಮ್
ಇಂದು ನಿನಗೆ ಜ್ಞಾನೋದಯವಾಗಿದೆ.
ಹ್ಮ್
ನೀನು ಮಾಡಿದ ತಪ್ಪನ್ನ ಒಪ್ಪಿಕೊಳ್ತಾ ಇದ್ದಿ.
ಹ್ಮ್
ಆ ನಂದಿಕೇಶ್ವರ ಖಂಡಿತವಾಗಿಯೂ ನಿನ್ನನ್ನ ಕ್ಷಮಿಸ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಈ ಸಂದರ್ಭದಲ್ಲಿ ದುಃಖಿಸುವಂತ ಅವಶ್ಯಕತೆ ಇಲ್ಲ.
ದೇವಸ್ಥಾನದಲ್ಲಿ ಸೇವೆ ಮಾಡ್ಕೊಂಡಿರ್ತಾರೆ.
ಮುಂದೆ ಸನ್ಮಾರ್ಗದಲ್ಲಿ ನಡೆ.
ಆಯ್ತಮ್ಮ. ಮಹಾಪ್ರಭುಗಳೇ, ನಿಜವಾಗಿ ಬಾರ್ಕೂರ ಸಿಂಹವಿಷ್ಟರದಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿದಾಗಾಗಿದೆ. ನೀವುಂಟಲ್ಲ, ನನ್ನಂತ ಕೆಟ್ಟವನನ್ನು ನೀನು ಒಳ್ಳೆಯವ ಅಂತ ಹೇಳಿದವರು ನೀವು ಒಬ್ಬರೇ.
ಛೇ, ನೀನು ಒಳ್ಳೆಯವನಪ್ಪ.
ಸತ್ಯ ನಿಮ್ಗೆ ಗೊತ್ತಿಲ್ಲ.
ಏನು
ನಗರದ ಅಧಿಕಾರಿಯಲ್ಲಿ ಆಕ್ರಮಣ ಮಾಡ್ಲಿಕ್ಕೆ ಕಾರಣ ನಾನು ಪತ್ರ ಬರೆದಿದ್ದೆ.
ನೀನ
ನೀ ಆಕ್ರಮಣ ಮಾಡು, ಗುಪ್ತ ಮಾರ್ಗ ನಾ ತೋರಿಸ್ತೇನೆ, ಶಸ್ತ್ರಾಗಾರಕ್ಕೆ ಬೆಂಕಿ ಹಾಕ್ತೇನೆ, ನೀನು ಗೆದ್ದ ಮೇಲೆ ಇಲ್ಲಿ ಅಧಿಕಾರ ನನಗೆ ಕೊಡು ಅಂತ ಕೇಳಿದ್ದೆ.
ಏನ್ ಮೊದಲ ಬೆಂಕಿ
ಆ ಸೆರಗಿನಲ್ಲಿ ಕೆಂಡ ಕಟ್ಟಿಕೊಂಡಾಗಿತ್ತು.
ಮತ್ತೆ ಆಗ್ಲಿಲ್ವಲ್ಲ.
ಆ ಪಾಪದ ಫಲ ನಾನು ಅನುಭವಿಸ್ತೇವೆ ಮಹಾರಾಜರೇ.
ಹ್ಮ್ ಹ್ಮ್
ಮಹಾರಾಜರು ದೇವರಿಗೂ ಅನ್ಯಾಯ ಮಾಡ್ಲಿಕ್ಕೆ ಹೊರಟ್ರೆ ಏನಾಗ್ತದೆ ಹೇಳುವವರು ನನ್ನ ನೋಡಿ ಕಲಿಬೇಕು.
ಹ್ಮ್
ಆದ್ರೆ ಇನ್ನು ಮುಂದೆ ದೇವಸ್ಥಾನದ ಸೇವೆ ಮಾಡ್ಕೊಂಡಿರ್ತೇನೆ.
ಯಾವತ್ತಿಗೂ ಅವಕಾಶ ಉಂಟು ನಿನಗೆ ಸೇವೆಗೆ ಮಾತ್ರ.
ಹೌದು, ಅಲ್ಲೇ ಇರ್ತೇನೆ.
ಮತ್ತೆ ಯಾವ ತಲೆ ತಿನ್ಬೇಡ.
ಛೇ, ದೇವಸ್ಥಾನಕ್ಕೆ ಬಂದವ್ರ ಹತ್ರ ನಾ ಮಾತಾಡುದಿಲ್ಲ.
ಹಾ, ಒಳ್ಳೇದು.
ಯಾಕೆಂದ್ರೆ ಬರುವಾಗ ನಾ ಮಾತಾಡ್ತಾ ಇದ್ರೆ ಮತ್ತೆ ಅವರಲ್ಲೇ ನಿಂತ್ಕೊಂಡು ಪೂಜೆಯು ತಪ್ಪೋದ್ರು ಹೋಯ್ತು.
ಕಷ್ಟ ಅದು.
ಮಾತಾಡ್ತಾ ಮಾತಾಡ್ತಾ ಬರುವಾಗ ನಾ ಮಾತಾಡುದಿಲ್ಲ, ತಲೆ ತಿರ್ಸ್ಕೊಂಡು ಬಿಡ್ತೆ.
ಹಾ.
ಒಳಗೋಗಿ ಪೂಜೆ ಕೊಟ್ಟವ್ರು ಹೊರಗೆ ಬರ್ಲಿ, ಅಲ್ಲೇ ಹಿಡ್ಕೊಂಡು ಮತ್ತೆ ಮಾತಾಡ್ಲಿಕ್ಕೆ ಶುರು ಮಾಡ್ತೇನೆ.
ಹಾ. ಪರಿಣಾಮ
ಮರು ದಿವ್ಸ ಮತ್ತೊಂದು ಪೂಜೆ ಕೊಟ್ಟು ಹೋಗ್ಬೇಕು ಅವ್ರು.
ಯಾರನ್ನೂ ಬಿಡಬೇಡ ಹೋಗ್ಬೇಕಿತ್ತು.
<laughs> ಎರಡೆರಡು ಪೂಜೆ ಆಗ್ಬೇಕು, ಅಷ್ಟು ಮಾಡ್ತೇವೆ, ಬರ್ತೇವೆ.
ಒಳ್ಳೇದು.
ಭಟ್ರೆ, ನಿಮ್ದೊಂದು ಹೊರಗೆ ಇಲ್ಲಿರ್ಲಿ.
ಒಳ್ಳೇದಾಗ್ಲಪ್ಪ. ಆಯ್ತು, ಒಳ್ಳೇದಾಗ್ಲಿ.